Canara ಬ್ಯಾಂಕ್ನ ಸಂಸ್ಥಾಪಕರಾದ ಅಮ್ಮೆಂಬಾಳ ಸುಬ್ಬರಾವ್ ಪೈ ಅವರ ಜನ್ಮದಿನದ ಸ್ಮರಣಾರ್ಥ ವಾರ್ಷಿಕ ಮ್ಯಾರಥಾನ್ನ ಎರಡನೇ ಆವೃತ್ತಿ ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಈ ಮ್ಯಾರಥಾನ್ ಕೇವಲ ಕ್ರೀಡೆಗೆ ಮಾತ್ರ ಸೀಮಿತವಾಗಿರದೆ ಆರೋಗ್ಯ ಮತ್ತು ಫಿಟ್ನೆಸ್ಗಾಗಿ ಎಲ್ಲರನ್ನೂ ಒಟ್ಟುಗೂಡಿಸುವ ವೇದಿಕೆಯಾಗಿ ಕಾರ್ಯನಿರ್ವಹಿಸಿತು. ಈ ವರ್ಷ 9,000ಕ್ಕೂ ಹೆಚ್ಚು ಉತ್ಸಾಹಿ ಸ್ಪರ್ಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಎರಡು ಪ್ರಮುಖ ವಿಭಾಗಗಳಲ್ಲಿ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. 10 ಕಿಲೋಮೀಟರ್ ರನ್ನಲ್ಲಿ ಅಗ್ರ ಪುರುಷ ಮತ್ತು ಮಹಿಳಾ ಫಿನಿಷರ್ಗಳಿಗೆ ತಲಾ 2 ಲಕ್ಷ ರೂಪಾಯಿ ನಗದು ಬಹುಮಾನ ಮತ್ತು 5 ಕಿಲೋಮೀಟರ್ ರನ್ನ ವಿಜೇತರಿಗೆ ತಲಾ 1 ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ವಿತರಿಸಲಾಯಿತು. 10 ಕಿಲೋಮೀಟರ್ ಮತ್ತು 5 ಕಿಲೋಮೀಟರ್ ಓಟದ ಪ್ರತಿ ವಿಭಾಗದಲ್ಲಿ ಒಟ್ಟು 6 ವಿಜೇತರು ತಮ್ಮ ಅಸಾಧಾರಣ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಕೆನರಾ ಬ್ಯಾಂಕ್ ಎಂಡಿ ಮತ್ತು ಸಿಇಒ ಶ್ರೀಯುತ K Satyanarayana Raju, Canara Bank non executive chairman ಶ್ರೀಯುತ ವಿಜಯ್ ಶ್ರೀರಂಗನ್, ಕ್ರಿಕೆಟಿಗ ವೆಂಕಟೇಶ್ ಪ್ರಸಾದ್, ಕೆನರಾ ಬ್ಯಾಂಕಿನ ಎಲ್ಲ ಕಾರ್ಯನಿರ್ವಾಹಕ ನಿರ್ದೇಶಕರು ಮತ್ತು ಉಪನಿರೀಕ್ಷಕರು ಹಾಗೂ ಪೊಲೀಸ್ ಜನರಲ್ ಬೆಂಗಳೂರು ಸೇರಿದಂತೆ ಹಲವಾರು ಗೌರವಾನ್ವಿತ ಗಣ್ಯರು ಹಾಗೆಯೇ ಕೆನರಾ ಬ್ಯಾಂಕ್ನ ಸಹ ಪಾಲುದಾರರ ಹಿರಿಯ ಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.